belagavi ಯಲ್ಲಿ ಏನಾಗಿದೆ, ಯಾವಾಗಿದೆ?
ಇದು ನಿನ್ನೆ ನಮಗೆ ಮಾಹಿತಿ ಬಂದಂತೆ ಎರಡು ಆನೆಗಳು ಮೃತಪಟ್ಟಿರೋದ್ರ ಬಗ್ಗೆ ಮಾಹಿತಿ ಬಂತು. ಅದನಂತರ ಸಿಬ್ಬಂದಿಗಳು ಮತ್ತು ವಲಯ ಅರಣ್ಯ ಅಧಿಕಾರಿ, ACF ಮತ್ತು ನಾವು ಎಲ್ಲ ಮತ್ತು ನಮ್ಮ ಮೇಲಾಧಿಕಾರಿಗಳು ಕೂಡ ಎಲ್ಲ ಸ್ಥಳ ಪರಿಶೀಲನೆ ನಡೆಸಿ ಮೇಲ್ನೋಟಕ್ಕೆ ಅದು ವಿದ್ಯುತ್ ಸ್ಪರ್ಶದಿಂದ ಸಾವನ್ನಪ್ಪಿರೋದ್ರ ಬಗ್ಗೆ ಮೇಲ್ನೋಟಕ್ಕೆ ಕಂಡು ಬಂದಂತೆ ಅದನ್ನು ವನ್ಯಜೀವಿ ಕಾಯ್ದೆಯಡಿ ಪ್ರಕರಣ ದಾಖಲಿಸಿ ಆರೋಪಿತರಾದಂತಹ ಗಣಪತಿ ಮತ್ತು ಅವರ ಮಗ ಇದ್ದಾರೆ, ಅವ್ರ ಮೇಲೆ ಪ್ರಕರಣಗಳನ್ನು ದಾಖಲಿಸಿ ಗಣಪತಿಯವರನ್ನು ನ್ಯಾಯಾಂಗ ಬಂಧನಕ್ಕೆ ಕೊಡಲಾಗಿದೆ. ಅವರು ಇನ್ನೊಬ್ಬ ಆರೋಪಿಯವರು ತಲೆಮರೆಸ್ಕೊಂಡಿದ್ದಾರೆ. ವನ್ಯಜೀವಿ ಸಂರಕ್ಷಣೆ ಕಾಯ್ದೆ ಪ್ರಕಾರ ಮುಂದಿನ ತನಿಖೆಯನ್ನು ಕೈಗೊಳ್ಳಲಾಗಿದೆ.
ಈ ಸರ್ ಸಚಿವರು ಕೂಡ ಈ ಪ್ರಕರಣ ಗಂಭೀರವಾಗಿ ಪರಿಗಣಿಸಿದ್ದಾರೆ.
ಸಚಿವರು ಕೂಡ ಇದ್ರ ನಿಯಮಾನುಸಾರ ಪರಿಶೀಲನೆ ಮಾಡಿ ಏನು ವರದಿ ಇದೆ ಕೊಡೋದಕ್ಕೆ ಹೇಳಿದ್ದಾರೆ.
ಆನೆ ಯಾವ ಕಡೆಯಿಂದ ಬಂತು ಏನಾದ್ರು ಮಾಹಿತಿ?
ಇದು ನಮಗೆ ಪ್ರಾಥಮಿಕವಾಗಿ ಮಾಹಿತಿ ಇರೋ ಪ್ರಕಾರ ದಾಂಡೇಲಿ ಕಡೆಯಿಂದ ಬಂದಿದೆ ಈಗ ಅಂತ ಇದೆ.
ಈಗ ಎರಡೇ ಬಂದಿದ್ದು ಮತ್ತೆ
ಈಗ ಭತ್ತ ಮತ್ತು ಇದು ಏನೋ ಕಬ್ಬಿನ ಹಂಗಾಮ ಸ್ಟಾರ್ಟ್ ಆಗುತ್ತೆ ಸರ್. ಭತ್ತ ಬಿತ್ತಿದ ಒಂದ್ ಕಡೆ ಅದನ್ನ ಕಟಾವು ಮಾಡೋದಾದ್ರೆ ಮತ್ತೊಂದ್ ಕಡೆ ಕಬ್ಬು ಹಂಗಾಮ ಸ್ಟಾರ್ಟ್ ಆಗುತ್ತೆ belagavi ಯಲ್ಲಿ. ಸಹಜವಾಗಿ ದಾಂಡೇಲಿ ಆಗಿರ್ಬೋದು, ಉತ್ತರ ಕನ್ನಡ, ಮಹಾರಾಷ್ಟ್ರದಿಂದ ಆನೆಗಳು ಸಿಕ್ಕಾಪಟ್ಟೆ ಬರ್ತವೆ. ಈ ಕಾಡಂಚಿನ ಗ್ರಾಮಗಳ ರೈತರಿಗೆ ಏನೆಲ್ಲ ರಿಕ್ವೆಸ್ಟ್ ಮಾಡ್ಕೋತೀರ ಅನ್ಸ? ಯಾಕಂದ್ರೆ ಅವ್ರು ಇರೋ ಕಡಿಮೆ ಜಾಗದಲ್ಲಿ ಅವ್ರು ಬೆಳೀತಿರ್ತಾರೆ.
ನಾವು ಕೂಡ ಸಾರ್ವಜನಿಕರಲ್ಲಿ ಮನವಿ ಮಾಡ್ತೀವಿ. ಏನಂದರೆ ನಮ್ಮ ಸಿಬ್ಬಂದಿಗಳು ತಮ್ಮ ಜೊತೆ ಇರ್ತಾರೆ, ಯಾವುದೇ ರೀತಿಯ ಇಂಥ ಕೃತ್ಯಗಳಿಗೆ ತಾವು ಮಾಡಬಾರ್ದು ಅಂತೇಳಿ ಮನವಿ ಮಾಡ್ತೇನೆ. ಮತ್ತು ಇಲಾಖೆಯಿಂದ ಬೆಳೆ ಪರಿಹಾರವನ್ನು ನಾವು ಏನು ಬೆಳೆ ಪರಿಹಾರ ಇದೆ ಅದನ್ನು ತ್ವರಿತವಾಗಿ ನಾವೆಲ್ಲರಿಗೂ ನಾವು ಬೆಳೆ ಪರಿಹಾರನ ಕೂಡ ಮಾಡಿಕೊಡ್ತಾ ಇದ್ದೀವಿ. ಇನ್ನು ಮುಂದೆನೂ ನಾವು ಅದನ್ನು ಕಂಟಿನ್ಯೂ ಮಾಡ್ತೀವಿ. ನಮ್ಮ ಜೊತೆ ಸಹಕಾರ ಮಾಡಲಿ ಅಂತೇಳಿ, ಸಹಕಾರ ಕೊಡಲಿ ಅಂತ ಕೇಳ್ಕೊಳ್ತೀವಿ.
ಎಷ್ಟು ಏಜ್ ಇದೆ?
ಒಂದು 4-5 ವರ್ಷ, ಇನ್ನೊಂದು 6ರಿಂದ 7 ವರ್ಷ ಅಂತ ಮೇಲ್ನೋಟಕ್ಕೆ ಕಂಡು ಬಂದಿದೆ.
Okay.
Thank you.
ಆಯ್ತು ಆಯ್ತು ಐತೆ ಸರ್, ಐತೆ ಸರ್. ಹಾಂ ಸರ್.
48 इंच हो गया।
ಸರ್, 2 ಮಿನಿಟ್ಸ್ ಅದರ ಪ್ರೊಸೀಜರ್ ಅಂತ.
48 इंच। अभी छाती का घेरा ले लो। ये वाला इधर बाइंड ಮಾಡ್ರಿ।
ದೂರ ಸರಕ್ ಜರ. ಏ, ದೂರ ಸರಕವಾ.
87.
ಆಯ್ತಲ್ರಿ, ಅವ್ರು ಮತ್ತೆ ಪ್ರೊಸೀಜರ್ ಮಾಡ್ತಾರೆ.
Total 27.
ಇಲ್ಲ ಇಲ್ಲ, ಈಗ.
87 inch, ठीक है. हाँ, ಮುಂದಿನ घेरा ತಗೋ इसका.
ಏ ठहरो ಜರ.
हाँ,
ಸರ್, ಒಂದು ಸ್ವಲ್ಪ ಕ್ಲಿಪ್ ತೊಗೊಂಡು ಹೋಗ್ಬಿಡ್ತಾರೆ.
ಸಾರಿ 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 ಸಾರಿ. ಇದ್ರದ್ದು ಸರ್ಕಂಫರೆನ್ಸ್ ತಗೋಬೇಕೀಗ.
ಇವರೆಲ್ಲರೂ
ಈಗ ಅಷ್ಟೇ ಬರ್ತದೆ, ಕೆಳಗಂತೂ ತಗೊಳಕ್ ಬರಂಗಿಲ್ಲ. ये आगे का पैर का घेरा ಆಯ್ತಪ್ಪ. ये पहले कर लेते हैं यार ये प्रोसीजर.
ನೀವು ಬ್ಯಾಡ.